ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾವು ಕೊನೆಯ ವಿಡಿಯೋ ಬಂದು ದಕ್ಷಿಣ road facing, south road facing ಇರ್ತಕ್ಕಂಥ ವಿಡಿಯೋ ಮಾಡಿದ್ರಿ. ಆಗ ಸುಮಾರು ಜನ ನನಗೆ ಪ್ಲ್ಯಾನ್ ಕಳಿಸಿದ್ರು, ಸರ್ ನಮ್ಮ ಮನೆಯೆಲ್ಲ ನೀವು ಏನು ಹೇಳಿದಿರೋ ಅದು ವಿರುದ್ಧವಾಗಿದೆ, ಹಾಗಾಗಿ ಇದನ್ನು ಯಾವ ಥರ ಚೇಂಜಸ್ ಮಾಡ್ಕೊಡ್ಬೇಕು ಅಂತ. ಯಾವಾಗ ದಕ್ಷಿಣ ರೋಡ್ ಫೇಸಿಂಗ್ ಇರೋಂಥ ವಿಡಿಯೋ ನಾವು ಮಾಡಿದ್ರೆ ಸುಮಾರು ಜನ ಪಶ್ಚಿಮದ ವಿಡಿಯೋ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರಿ. ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಫೋನ್ ಮಾಡಿದ್ರೆ ಸುಮಾರು ಜನ ಕೇಳಿದ್ರು, ಸರ್ ಪಶ್ಚಿಮ ಫೇಸಿಂಗ್ ಇರ್ತಕ್ಕಂಥದ್ದು ಒಂದು ಪ್ಲ್ಯಾನ್ ಮಾಡಿ ಸರ್ ಅಂತ. ನನಗೆ ಸುಮಾರು ಜನ ಪಶ್ಚಿಮ ರೋಡ್ ಫೇಸಿಂಗ್ ಇರೋಂಥ ಪ್ಲ್ಯಾನು ಬಂದಿದ್ದಾವೆ, ಅವನ್ನೆಲ್ಲ ಚೇಂಜಸ್ ಮಾಡೋ ಅಂಥ ಕಾರ್ಯ ನಡೀತಾ ಇದೆ. ಆದಷ್ಟು ಬೇಗ ಅವ್ರಿಗೆಲ್ಲ ನಾನು ರಿಟರ್ನ್ ಮಾಡಿ ಕಳಿಸೋ ಅಂತ ಪ್ರಯತ್ನ ಮಾಡ್ತೀನಿ. ಈಗ ಪಶ್ಚಿಮ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ನಿವೇಶನಕ್ಕೆ ಯಾವ ಥರ ನಾವು ಎಲ್ಲಿ ಎಂಟ್ರೆನ್ಸ್ ತೊಗೊಬೇಕು, ಎಲ್ಲಿ ಮನೆ ಕಟ್ಟಬೇಕು, ಎಲ್ಲಿ ಪಾರ್ಕಿಂಗ್ ಬರಬೇಕು ಅನ್ನೋದು ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ನಮಗೆ ನಾಲ್ಕು ಕಡೆ ಕಾಂಪೌಂಡ್ ಇರಬೇಕು. ನಾವೇನು ಮಾಡ್ತೀವಿ, ಪಶ್ಚಿಮ ರೋಡ್ ಫೇಸಿಂಗ್ ಇರೋದು ಪೂರ್ವಕ್ಕೆ ಬೇರೆ ಯಾವುದೋ ಒಂದು ಕಾಂಪೌಂಡ್ ಇರುತ್ತೆ, ಅದನ್ನೇ ಶೇರ್ ಮಾಡಿಬಿಡ್ತೀರಿ. ಆ ಥರ ಮಾಡಬಾರ್ದು. ಸಪ್ರೇಟ್ ನಮ್ಮದೇ ನಾಲ್ಕು ಕಡೆ ಕಾಂಪೌಂಡ್ ಇರೋ ಥರ ನೋಡ್ಕೊಬೇಕು. ಮತ್ತು ನಮ್ಮ ಮನೆಯಿಂದ ಯಾವುದೇ ಫೇಸಿಂಗ್ ಇರಲಿ ಮನೆ, ನಮ್ಮ ಮನೆಯಿಂದ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಖಾಲಿ ಜಾಗ ಕಡಿಮೆ ಇರಬೇಕು. ಪೂರ್ವ ಮತ್ತು ಉತ್ತರ ಜಾಗ ಖಾಲಿ ಜಾಗ ಜಾಸ್ತಿ ಇರೋ ಥರ ನೋಡ್ಕೊಬೇಕು. ಮತ್ತು ನಮ್ಮ ಸೈಟಲ್ಲಿ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ಭಾರ ಜಾಸ್ತಿ ಬೀಳಬೇಕು, ಎತ್ತರವಾಗಿರ್ತಕ್ಕಂಥ ಮನೆ ಇರಬೇಕು. ಉತ್ತರ ಮತ್ತು ಪೂರ್ವದಲ್ಲಿ ಭಾರ ಕಡಿಮೆ ಇರೋ ಥರ ನೋಡ್ಕೊಬೇಕು. ಅಲ್ಲಿ ಎತ್ತರ ಕಡಿಮೆ ಇರೋ ಥರ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಎಲ್ಲರೂ ಎಡುತ್ತಾ ಇರೋದು ಇದೇ ಪಾಯಿಂಟಲ್ಲೇ. ಬನ್ನಿ ಇವಾಗ ನೋಡೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಸ್ಟ್, ವೆಸ್ಟ್, ನಾರ್ತ್, ಸೌತ್. ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೋಡಿ, ಇದು ಪಶ್ಚಿಮದ road facing, west road facing ಇರೋದು. ಇಲ್ಲಿ ಸ್ಟೇರ್ ಕೇಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಸ್ಟೇರ್ ಕೇಸ್ ಬಂತು. ನೆಕ್ಸ್ಟ್ ನಮಗೆ ಇಲ್ಲಿ ಮನೆ ಕೊಡ್ತಾ ಇದ್ದಾರೆ ಪೂರ್ವಕ್ಕೆ, ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಮನೆ ಕೊಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ನೋಡ್ರಿ, ವೆಸ್ಟ್ ವೆಯ್ಟ್ ಕಡಿಮೆ ಆಯಿತು, ಇದು ಪಾರ್ಕಿಂಗ್ ಮಾಡಿಬಿಡ್ತಾರೆ. ಪೂರ್ವ ಮತ್ತು ಉತ್ತರ ಮಧ್ಯಭಾಗ ಅಂದರೆ ಈಸ್ಟ್ ನಾರ್ತ್ ಎರಡೂ ಸೇರಿ ಮನೆ ಕಟ್ತಾರೆ. ಅವಾಗ ಏನಾಗುತ್ತೆ ನಮಗೆ, ಉತ್ತರನೂ ಭಾರ ಬಿತ್ತು. ನೋಡಿ, ಇದು ಉತ್ತರ ಅಂದರೆ ಈಶಾನ್ಯ, ಉತ್ತರ ಈಶಾನ್ಯ ಭಾರ ಬಿತ್ತು, ಪೂರ್ವ ಪೂರ್ತಿ ಭಾರ ಬಿತ್ತು. ನಮಗೆ ಎಲ್ಲಿ ಭಾರ ಬರಬಾರ್ದು ಅಲ್ಲಿ ಭಾರ ಬಂತು. ಎಲ್ಲಿ ಭಾರ ಬೀಳ್ಬೇಕು ನೋಡ್ರಿ, ಸೌತ್ ವೆಸ್ಟ್ ನೈಋತ್ಯದಲ್ಲಿ ತುಂಬಾ ಭಾರ ಬೀಳ್ಬೇಕು. ಇದು ಪೂರ್ತಿ ಪಾರ್ಕಿಂಗ್ ಮಾಡ್ಕೊಂಬಿಟ್ರಿ. ಅವಾಗ ಏನಾಗುತ್ತೆ ನಮಗೆ, ಈ ವಾಸ್ತು ಅನ್ನೋದು ಎಲ್ಲ ಪೂರ್ತಿ ಅಲ್ಲೇ ಡೆಡ್ ಆಗೋಯ್ತು, ನಿಮ್ಗೆ ಇಲ್ಲೇ ಉಲ್ಟಾ ಆಗೋಯ್ತು. ಈ ತರ ಎಲ್ಲರೂ 90% ಈ ತರನೇ ಮಾಡ್ತಾ ಇರೋದು. ಈ ತರ ಮಾಡ್ಬಿಡಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ವಾಯುವ್ಯದಲ್ಲಿ ಉತ್ತರ ವಾಯುವ್ಯ, ಪಶ್ಚಿಮ ಮಧ್ಯಭಾಗ ಈ ವಾಯುವ್ಯ ಅಂತಾರಲ್ವಾ, ಇಲ್ಲಿ ಏನ್ ಮಾಡ್ತಾರೆ, ಸ್ಟೇರ್ ಕೇಸ್ ಕೊಡ್ತಾ ಇದ್ದಾರೆ. ನಾವು ಪಶ್ಚಿಮ ಅನ್ನೋದಲ್ಲಿ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದಪ್ಪ ಅಂದ್ರೆ, ಇಲ್ಲಿ ನಾವು ನೋಡ್ರಿ ಇದು 5 ಭಾಗ ಮಾಡ್ಬೇಕು. ಪಶ್ಚಿಮ ಏನಾದ್ರೂ ಮೇಲೆ ಬರ್ಲಿ, 30 ಅಡಿ ಬರ್ಲಿ, 50 ಅಡಿ, 60 ಅಡಿ, ಎಷ್ಟಾದ್ರೂ ಬರ್ಲಿ, 5 ಭಾಗ ಮಾಡ್ಬೇಕು. ನೋಡ್ರಿ, ಇದು ಮೊದಲನೇ ಭಾಗ, ಇದು ಎರಡನೇ ಭಾಗ, ಇದು 3, 4, 5. ನೋಡ್ರಿ, ಇದು ಪಶ್ಚಿಮ ಮಧ್ಯಭಾಗ, ಇದು ಅದರ ಎಡಗಡೆ ಅಂದರೆ ವಾಯುವ್ಯ, ಇದು ಉಚ್ಚ ಸ್ಥಾನ. ಉಚ್ಚ ಸ್ಥಾನದಲ್ಲಿ ಡೋರ್ ಇಟ್ಟರೆ ತುಂಬ ಒಳ್ಳೇದು. ಅದೇ ರೀತಿ ಇನ್ನೂ ಈ ಕಡೆ ಕಾರ್ನರ್ ಬಂದರೆ, ಅಂದರೆ ಪಶ್ಚಿಮ ವಾಯುವ್ಯಕ್ಕೆ ಬಂದರೆ ನಾವು ಇದು ಪರಮ ಉಚ್ಚ ಸ್ಥಾನ, ಪರಮೋಚ್ಚ ಸ್ಥಾನ ಅಂತ ಕರಿತೀವಿ. ಇಲ್ಲಿ ನಮಗೆ ಎಂಟ್ರೆನ್ಸ್ ಕೊಡಬೇಕು. ನಾವೇನ್ ಮಾಡಿದ್ರೆ ಇಲ್ಲಿ ಎಂಟ್ರೆನ್ಸ್ ಕೊಡ್ತೀರಾ, ಇಲ್ಲಿ ಸ್ಟೇರ್ ಕೇಸ್ ಕೊಟ್ಬಿಟ್ರಿ ನಮ್ಗೆ ಅಡ್ಡ ಬರುತ್ತೆ. ಅವಾಗ ಏನ್ ಮಾಡ್ತಾರೆ, ಮಧ್ಯಭಾಗ ಇಲ್ಲ ಅಂದ್ರೆ ಪಶ್ಚಿಮ ಮಧ್ಯಭಾಗ ಪೂರ್ತಿ ಎಂಟ್ರೆನ್ಸ್ ಕೊಡ್ತೀರಿ. ಪಶ್ಚಿಮದಿಂದ ಎಂಟ್ರಿ ಆಗಬಾರ್ದು. ಇದು ಪಶ್ಚಿಮ, ಇದು ಪಶ್ಚಿಮ ನೀಚ ಸ್ಥಾನ, ಇದು ಪಶ್ಚಿಮ ಪರಮ ನೀಚ ಸ್ಥಾನ. ಇದು ನೈಋತ್ಯ, ಯಾವುದೇ ಕಾರಣಕ್ಕೂ ಎಂಟ್ರಿ ಕೊಡಬಾರ್ದು. ನಾವೇನ್ ಮಾಡ್ತೀರಿ, ಇದು ನೋಡ್ರಿ, ಇದು ಪೂರ್ತಿ ಎಂಟ್ರಿ ಒಳಗಡೆ ಬರೋಕ್ಕೆ, ಕಾರ್ ಕ್ಲೀನಾಗಿ ಪಾರ್ಕಿಂಗ್ ಒಳಗಡೆ ಬಂದ್ಬಿಡೋಕಂತ ಇಲ್ಲಿ ಎಂಟ್ರಿ ತಗೊಂತಾರೆ. ಯಾವುದೇ ಕಾರಣಕ್ಕೂ ಪಶ್ಚಿಮ ವಾಯುವ್ಯ, ಪಶ್ಚಿಮ ಕಾರ್ನರ್ ವಾಯುವ್ಯ, ಇದು ಉಚ್ಚ ಸ್ಥಾನ. ಇದು ನೈಋತ್ಯ, ಪಶ್ಚಿಮ ನೈಋತ್ಯ ಬಂದು ನಮಗೆ ನೀಚ ಸ್ಥಾನ. ಇಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಏನಪ್ಪಾ ಅಂದ್ರೆ ಪಶ್ಚಿಮದಿಂದ ನೋಡ್ರಿ, ಪಶ್ಚಿಮದಿಂದ ವೆಸ್ಟ್, ಪಶ್ಚಿಮದಿಂದ ನಮ್ಮ ಜಾಗಕ್ಕೆ ಹತ್ಬಾರ್ದು, ಡೌನ್ ಇರಬೇಕು. ಡೌನ್ ಇಲ್ದಿದ್ರು ಪರವಾಗಿಲ್ಲ, ಒಂದೇ ಲೆವೆಲ್ ಇದ್ರು ಓಕೆ. ನಾವೇನ್ ಮಾಡ್ತೀರಿ, 3 ಅಡಿ ಹೈಟ್ ಮಾಡ್ತೀರಿ. ನೋಡಿ, 3 ಅಡಿ ಹೈಟ್ ಮಾಡಿದಾಗ ಪಶ್ಚಿಮದಿಂದ ಪೂರ್ವಕ್ಕೆ, ವೆಸ್ಟಿಂದ ಈಸ್ಟ್ಗೆ ಯಾವುದೇ ಕಾರಣಕ್ಕೂ ಹತ್ತಬಾರ್ದು. ಹತ್ತಿದ್ರೆ ಅವರು ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತೆ, ದುಡ್ಡು ನಿಲ್ಲಲ್ಲ, ಇಂಪ್ರೂವ್ಮೆಂಟ್ ಆಗಕ್ಕಾಗಲ್ಲ, ಒಳ್ಳೆ ಹೆಸರು ಮಾಡೋಕ್ಕಾಗೋದೇ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಪೂರ್ವಕ್ಕೆ ಹತ್ತಬಾರ್ದು. ಮತ್ತೆ ಇಲ್ಲಿ ಪೂರ್ವಕ್ಕೆ ಹತ್ತೋ ಥರ ಮಾಡ್ಕೊಂತಾರೆ ಪಾರ್ಕಿಂಗಿಗೆ. ಮತ್ತೆ ಏನ್ ಮಾಡ್ತಾರೆ ನೋಡ್ರಿ, ಈ ಜಾಗದಿಂದ ಪಶ್ಚಿಮಕ್ಕೆ ಇಳಿತೀರಿ, ಪಶ್ಚಿಮಕ್ಕೆ ಇಳಿಬಾರ್ದು. ಒಂದೇ ಸರಿ ಹೈಟ್ ಮಾಡಿದ ತಕ್ಷಣ ಎರಡು ದೋಷ ಬಂತು, ಒಂದು ಪೂರ್ವಕ್ಕೆ ಹತ್ತಬಾರ್ದು, ಒಂದು ಪಶ್ಚಿಮಕ್ಕೆ ಇಳಿಬಾರ್ದು. ಎರಡು ನಾವೇ ಕ್ರಿಯೇಟ್ ಮಾಡ್ಕೊಂತೀವಿ. ನೆಕ್ಸ್ಟ್ ಕೆಲವರು ಯಾವ ಥರ ಮನೆ ಕಟ್ಕೊಂಡಿರ್ತಾರೆ ಅಂದ್ರೆ, ಅದು ಇದು ಪಶ್ಚಿಮ, ಇಲ್ಲಿ ಅವರು ಮೇಲೆ ಫಸ್ಟ್ ಫ್ಲೋರ್ ಮೋಡ್ ತೊಗೊಂಡಿರ್ತಾರೆ, ಇದು ಪಾರ್ಕಿಂಗ್ ಮಾಡ್ಕೊಂತಾರೆ. ಈ ಪಾರ್ಕಿಂಗ್ ಅಲ್ಲೇ ನಮಗೆ ಸಂಪ್ ಮಾಡ್ತಾರೆ. ಇದು ವಾಯುವ್ಯ ಆಯಿತು. ವಾಯುವ್ಯದಲ್ಲಿ ಸಂಪ್ ಮಾಡಬಾರ್ದು ಅಂತ ನಾನು ಮುಂಚೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ವಾಯುವ್ಯದಲ್ಲಿ ಸಂಪ್ ಮಾಡ್ತಾರೆ. ಡೋರು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿಡ್ತಾರೆ ಪಶ್ಚಿಮ ವಾಯುವ್ಯ. ಇನ್ನು ಕೆಲವ್ರು ಏನು ಬಹಳ ಬುದ್ಧಿವಂತರು ಇದ್ದಾರೆ, ಅವ್ರೇನು ಮಾಡ್ತಾರೆ, ಉತ್ತರದ ಡೋರ್ ಬೇಕು ನಮಗೆ, ಉತ್ತರದ ಬಾಗಿಲು ಬೇಕು ಅಂತ ನೋಡಿ ಇಲ್ಲೇ ಇಟ್ಕೊಂಡ್ಬಿಡ್ತಾರೆ ಉತ್ತರದ ಬಾಗಿಲು. ಆದರೆ ನಿಮ್ಗೆ ಇದು ಗೊತ್ತಿರಲಿ, ಉತ್ತರ ಅಂದರೆ ಇಲ್ಲಿಂದ ಇಲ್ಲಿ ತನಕ, ಅಂದರೆ ಉತ್ತರ ಈಶಾನ್ಯದಿಂದ ಉತ್ತರ ವಾಯುವ್ಯ ತನಕ ನಮಗೆ ಪೂರ್ತಿ ಉತ್ತರನೇ ಬರುತ್ತೆ. ನೋಡ್ರಿ, ಇಲ್ಲಿಂದ ಲೆಕ್ಕ ತಗೊಂಡ್ರೆ ನಮಗೆ ಇಲ್ಲಿ ಡೋರ್ ಬರಬಾರ್ದು, ಇಲ್ಲಿ ಬರಬಾರ್ದು, ಇಲ್ಲಿ ಬರಬಾರ್ದು, ಇಲ್ಲಿ ಬರಬಾರ್ದು, ಬರಬಾರ್ದು, ಬರಬಾರ್ದು. ನೋಡಿ, ಉತ್ತರ ಈಶಾನ್ಯದಲ್ಲಿ ಮಾತ್ರ ಡೋರ್ ಬರಬೇಕು ನಮ್ಗೆ. ನಮ್ಮ ಜನಗಳಲ್ಲಿ ಒಂದು ತಪ್ಪಭಿಪ್ರಾಯ ಏನಂದ್ರೆ, ಉತ್ತರ ಅಂದ ತಕ್ಷಣ ಉತ್ತರದಲ್ಲಿ ಎಲ್ಲಿ ಬೇಕಾದ್ರೂ ಡೋರ್ ಕೊಡ್ಬೋದು ಅಂತ. ಅದು ತಪ್ಪು. ನಿಮಗೆ ಉತ್ತರ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ಆಗಲಿ, ಅದರಲ್ಲಿ ಒಂದು ಜಾಗ ಒಳ್ಳೇದಿರುತ್ತೆ, ಒಂದು ಕೆಟ್ಟದ್ದಿರುತ್ತೆ. ಉಚ್ಚ ಸ್ಥಾನದಲ್ಲಿ ಡೋರ್, ಮೇನ್ ಡೋರ್ ಬಾಗಿಲು, ಮೇನ್ ಬಾಗಿಲು ಇಟ್ಕೊಂಡು ತುಂಬ ಚೆನ್ನಾಗಾಗಿ ಸಂತೋಷದಿಂದ ಇರೋದನ್ನು ನೋಡಿದಿರಿ. ಅದೇ ರೀತಿ ನೀಚ ಸ್ಥಾನದಲ್ಲಿ ಇಟ್ಕೊಂಡು ಡೋರ್ಗಳನ್ನ ಬೀದಿಗೆ ಬಂದಿರೋದನ್ನು ನಾವು ನೋಡಿದ್ದೀರಿ. ಪ್ರತಿ ಒಂದು ದಿಕ್ಕಿಗೂ ಒಂದು ಒಳ್ಳೆ ಜಾಗ ಇರುತ್ತೆ, ಒಂದು ಕೆಟ್ಟ ಜಾಗ ಇರುತ್ತೆ, ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅನ್ನೋ ಥರ ಇರುತ್ತೆ. ಅದನ್ನ ನೀವು ಆ ವಾಸ್ತು ಅವ್ರನ್ನ ಕರೆಸಿ ಆ ಪಾಸಿಟಿವ್ ಎಲ್ಲಿದೆ, ಉಚ್ಚ ಸ್ಥಾನ ಯಾವುದು, ಕೆಟ್ಟ ಜಾಗ ಯಾವುದು, ನೆಗೆಟಿವ್ ಯಾವುದು ಅಂತ ನೀವು ತಿಳ್ಕೊಂಡು ಈ ಉಚ್ಚ ನೀಚ ಇವೆರಡು ಪೂರ್ವಕ್ಕೂ ಇರುತ್ತೆ, ಪಶ್ಚಿಮಕ್ಕೂ ಇರುತ್ತೆ, ಉತ್ತರಕ್ಕೂ ಇರುತ್ತೆ, ದಕ್ಷಿಣಕ್ಕೂ ಇರುತ್ತೆ. ಅದೇ ರೀತಿ ನೀವು ಅದನ್ನ ಅವ್ರನ್ನ ಕರೆಸಿ ಉಚ್ಚ ಸ್ಥಾನದಲ್ಲಿ ನಿಮ್ಮ ಮನೆ ಮೇನ್ ಡೋರ್ ಬರೋ ಥರ ನೋಡಬೇಕು. ಉತ್ತರ ಅಂದ ತಕ್ಷಣ ಇಲ್ಲೇ ಕೊಟ್ಕೊಂಡ್ಬಿಡ್ತೀರಾ, ಉತ್ತರ ವಾಯುವ್ಯದಲ್ಲಿ. ಉತ್ತರದ ವಾಯುವ್ಯದಲ್ಲಿ ಕೊಟ್ಟ ತಕ್ಷಣ ಎಲ್ಲ ಬಡ್ಡಿ ಹೊರಟೋಗ್ತದೆ. ಹಂಗಾಗಿ ನೀವು ಉಚ್ಚ ಸ್ಥಾನದಲ್ಲಿ ಕೊಡ್ಬೇಕಾದಾಗ ಅದಕ್ಕೆ ಅಂತ ಆ ಸಬ್ಜೆಕ್ಟ್ ಸಂಬಂಧಪಟ್ಟವ್ರು ಇರ್ತಾರೆ, ಅವ್ರನ್ನ ಕರೆಸಿ. ನೀವು ಯಾವುದೋ ಒಂದು ಸಬ್ಜೆಕ್ಟ್ ಅಲ್ಲಿ ನೀವು ಬ್ರಿಲಿಯಂಟ್ ಇರ್ತೀರಿ, ನಾವು ನಿಮ್ಮನ್ನ ಅದೇ ರೀತಿ ಸಲಹೆ ಕೇಳ್ತೀರಿ. ಯಾಕಂದ್ರೆ ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಗೊತ್ತೇ ಇಲ್ಲ ಅಂದಾಗ ನಾವು ಅದ್ರ ಮೇಲೆ ಪ್ರಯೋಗ ಮಾಡಬಾರ್ದು. ಅದು ಗೊತ್ತಿರೋರ್ನ ಕರೆಸ್ಬಿಟ್ಟು ನಾವು ಅದನ್ನ ನಮ್ಮ ಮನೆಯಲ್ಲಿ ಅಳವಡಿಸ್ಕೊಂಡಾಗ ನಿಮಗೆ ಪಾಸಿಟಿವ್ ಎನರ್ಜಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಇನ್ನು ಸೈಟ್ಗಾಗ್ಲಿ ಇಲ್ಲಾಂದ್ರೆ ಮನೆ ಮೇನ್ ಡೋರ್ ಬಾಗ್ಲಾಗ್ಲಿ ಯಾವುದೇ ಆಗಲಿ ಪಶ್ಚಿಮ ವಾಯುವ್ಯದಲ್ಲಿ ಬರಬೇಕು. ನೋಡ್ರಿ, ಇಲ್ಲಿ ಗೇಟ್ ಆಗಲಿ ಮನೆ ಬಾಗ್ಲಾಗ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಬರಬೇಕು. ಗೇಟ್ನ ಎಲ್ಲಾರನ್ನೂ ತುಂಬಾ ಕೇರ್ಲೆಸ್ ಮಾಡ್ತೀರಿ. ಏನಪ್ಪಾ ಅಂದ್ರೆ ನಾವು ಮನೆ ಬಾಗಿಲು ಯಾವ ತರ ಒಳಗಡೆಗೆಲ್ಲ ಓಪನ್ ಮಾಡ್ತೀರಿ, ಗೇಟ್ಗಳು ಅಷ್ಟೇ ಒಳಗಡೆಗೆ ಓಪನ್ ಆಗಬೇಕು, ಆಚೆಗೆ ಓಪನ್ ಆಗಬಾರ್ದು. ನಮ್ಮ ಬಾಗಿಲು ಯಾವ ಕಡೆ ಹೋಗ್ತಾ ಇರುತ್ತೆ, ಪಾಸಿಟಿವ್ ಆ ಕಡೆ ಬರ್ತಾ ಇರ್ತದೆ. ನೀವೇನ್ ಮಾಡ್ತೀರಾ, ಆಚೆಗೂ ಓಪನ್ ಮಾಡಂಗಿರ್ತದೆ, ಒಳಕ್ಕೂ ಓಪನ್ ಆಗಂಗಿರುತ್ತೆ. ಯಾವ ಗೇಟ್ ಆಚೆಗೆ ಓಪನ್ ಆಗುತ್ತೆ, ನಮ್ಮ ಮನೇಲಿ ಇರ್ತಕ್ಕಂಥ ನಮ್ಮ ಜಾಗದಲ್ಲಿ ಇರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಆಚೆಗೆ ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಳಗಡೆ ಸ್ಲೈಡಿಂಗ್ ಹಾಕೊಂಬಿಡಿ. ಅದು ಕಾಂಪೌಂಡ್ ಆಚೆಗಿರಬಾರ್ದು ಗೇಟು, ಕಾಂಪೌಂಡಿಂದ ಒಳಗಡೆ ಸ್ಲೈಡಿಂಗ್ ಆಗೋ ಥರ. ಇಲ್ಲ ಅಂದ್ರೆ ಎರಡು ಸೈಡ್ ಓಪನ್ ಮಾಡೋ ಥರ ಮಾಡ್ಕೊಳ್ಳಿ, ಆದ್ರೆ ಆಚೆಗೆ ಓಪನ್ ಮಾಡೋಕ್ಕಾಗ್ದಿರ ಸ್ಟಾಪ್ಲರ್ ಹಾಕಿ ಒಳಗಡೆ ಮಾತ್ರ ಓಪನ್ ಆಗಬೇಕು. ನಮ್ಮ ಬಾಗಿಲುಗಳು ಹೆಂಗ್ ಒಳಗಡೆ ಓಪನ್ ಆಗುತ್ತೆ ಅದೇ ರೀತಿ ನೀವು ಒಳಗಡೆ ಓಪನ್ ಮಾಡೋ ಥರ ಮಾಡ್ಕೊಳ್ಳಿ. ಮತ್ತೆ ಪಶ್ಚಿಮದಲ್ಲಿ ಬರ್ತಕ್ಕಂಥ ರೋಡ್ ಫೇಸಿಂಗ್ ಇರ್ತಕ್ಕಂಥ ಗೇಟ್ಗಳಲ್ಲಿ ಗಾಳಿ ಬೆಳಕು ಒಳಗಡೆ ಬರಬಾರ್ದು. ಈಗ ನಾರ್ತ್ ಈಸ್ಟಲ್ಲಿ ಬಂದ್ರೆ ಗೇಟು, ಅದ್ರಲ್ಲಿ ನಮ್ ಗಾಳಿ ಬೆಳಕು ಒಳಗಡೆ ಬರಬೇಕು. ಅದೇ ರೀತಿ ಪಶ್ಚಿಮ ದಕ್ಷಿಣದಲ್ಲಿ ಬರ್ತಕ್ಕಂಥ ಗೇಟ್ಗಳಿಂದ ನಮ್ಮ ಮನೆ ಒಳಗಡೆಗೆ ಗಾಳಿ ಬೆಳಕು ಬರ್ದಿರೋ ಥರ ಇರೋ ಅಂತ ಗೇಟ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಇನ್ನು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರ ಮನೆ ಯಾವ ಥರ ಮಾಡ್ಕೋಬೇಕಂದ್ರೆ ನೋಡ್ರಿ, ಪಶ್ಚಿಮ ದಕ್ಷಿಣಕ್ಕೆ ಬರುವ ಹಾಗೆ ನಮ್ಮ ಸೈಟಲ್ಲಿ ಪಶ್ಚಿಮ ದಕ್ಷಿಣ ಕಾರ್ನರ್ಗೆ ಮನೆ ಬರಬೇಕು. ಉತ್ತರ ಮತ್ತೆ ಪೂರ್ವ ಎರಡು ಖಾಲಿ ಜಾಗ ಇರಬೇಕು. ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಸಿಗ್ತಾ ಇರ್ತದೆ. ಸ್ಟೇರ್ ಕೇಸು ವಾಯುವ್ಯದಲ್ಲಿ ಮಾಡಬಾರ್ದು. ಅಂದ್ರೆ ಪಶ್ಚಿಮದಲ್ಲಿ ಪಶ್ಚಿಮ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ, ನಾನು ಬೇರೆ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಹೇಳ್ತಲ್ಲ, ಪಶ್ಚಿಮ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರೆನ್ಸ್ ಗೇಟ್ ಬಂತು, ನಮಗೆ ಸ್ಟೇರ್ ಕೇಸ್ ಬಂದು ಆಗ್ನೇಯದಲ್ಲಿ ಬರುತ್ತೆ.
ಅವಾಗ ನಮಗೇನಾಯಿತು, ಪೂರ್ವ ಉತ್ತರ ಪೂರ್ತಿ ಖಾಲಿ ಬಂತು. ಮನೆ ಒಳಗಡೆಗೆ ಪೂರ್ವ ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬಂದಷ್ಟು ನಮಗೆ ಅಲ್ಲಿ ನಾವು ಚೆನ್ನಾಗಿದ್ದೀರಿ ಅಂತ ಅರ್ಥ. ನೆಕ್ಸ್ಟ್ ಫ್ಲೋರ್ಗೆ ಹೋದ್ರೂ ಅಷ್ಟೇ, ನಮಗೆ ಇಲ್ಲಿಂದ ಕಂಟಿನ್ಯೂ ಆಗ್ತಾ ಇರ್ತದೆ ಸ್ಟೇರ್ ಕೇಸು. ನಮಗೆ ನಾರ್ತ್ ಈಸ್ಟ್ ಎಷ್ಟು ಓಪನ್ ಆಯಿತೋ ಅಷ್ಟು ನಾವು ಚೆನ್ನಾಗಿರ್ತೀರಿ. ನೆಕ್ಸ್ಟ್ ಬಂದರೆ ನಮಗೆ ಸಂಪು ನೋಡ್ರಿ, ಈ ಲೈನ್ಗೆ ಸಂಪ್ ಸಿಗಬಾರ್ದು. ಅಂದರೆ ನಿಮ್ಮ ಸೈಟ್ ಈಶಾನ್ಯದಿಂದ ನಿಮ್ಮ ಮನೆ ಈಶಾನ್ಯಕ್ಕೆ ಸಂಪ್ ಸಿಗಬಾರ್ದು. ಅದೇ ರೀತಿ ಇಲ್ಲೊಂದು ದಾರ ಎಳಿತೀವಿ ನಾವು, ಪೂರ್ವದಿಂದ ಉತ್ತರಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ, ಪಶ್ಚಿಮದಿಂದ ಪೂರ್ವಕ್ಕೆ, ಈ ಮೂರು ದಾರಕ್ಕೂ ಸಿಗಬಾರ್ದು. ಇಲ್ಲಾದರೂ ಸಂಪ್ ಮಾಡಿ, ಇಲ್ಲಾದರೂ ಸಂಪ್ ಮಾಡಿ. ಬೋರ್ವೆಲ್ ಅಷ್ಟೇ ಈ ಜಾಗದಲ್ಲೇ ಬರಲೇಬೇಕು, ಅದು ಬಿಟ್ಟು ಬೇರೆ ಎಲ್ಲೆಲ್ಲ ಬೋರ್ವೆಲ್ ಬರಬಾರ್ದು. ಒಂದು ಪೂರ್ವ ಈಶಾನ್ಯ ಇಲ್ಲ ಉತ್ತರ ಈಶಾನ್ಯ, ಈ ಮೂರು ಥರ ನಾವು ದಾರ ಕಟ್ತೀರಿ. ಇಲ್ಲ ಲೈನ್ ಹಾಕಿದಾಗ ನಮಗೆ ಈ ಲೈನಿಗೆ ಸಿಗಬಾರ್ದು. ಮತ್ತು ಫಿಟ್ ಎಲ್ಲಿ ಬರಬೇಕಪ್ಪ ಅಂದರೆ ಪೋರ್ಟಿಕಾ ಬಿಟ್ಟು ಉತ್ತರ ಮಧ್ಯಭಾಗದಲ್ಲಿ ಬರಬೇಕು ಫಿಟ್ಟು. ಇಲ್ಲ ಸರ್ ನಮ್ಗೆ ಉತ್ತರದಲ್ಲಿ ಜಾಗ ಇಲ್ಲ ಅಂದರೆ ಇದು ಅಷ್ಟೇ, ಪೋರ್ಟಿಕಾ ಈ ಉತ್ತರಕ್ಕೆ ಬಂದಿದ್ರೆ ಪೋರ್ಟಿಕಾ ಲೆಕ್ಕ ಬರಲ್ಲ, ಗೋಡೆ ಆಚೆ ಪಾರಿಂದ ಆಚೆ ಪಾರ್ ಗೋಡೆಗೆ ನಮಗೆ ಪೂರ್ವ ಮಧ್ಯಭಾಗದಲ್ಲಿ ಫಿಟ್ ಬರಬೇಕು. ಯಾವುದೇ ಕಾರಣಕ್ಕೂ ಸಂಪ್ಗಿಂತ ಫಿಟ್ಟು ಹಳ್ಳ ಆಗದಿರೋ ಥರ ಮೊದಲನೇ ಎಚ್ಚರಿಕೆ ವಹಿಸ್ಕೊಂಡು ಅದ್ರ ಬಗ್ಗೆ ಅಳವಡಿಸ್ಕೊಬೇಕು. ಯಾರ ಮನೇಲೇ ಆಗಲಿ ಅಗ್ನಿ ಮೂಲೆಯಲ್ಲಿ ಸ್ಟೇರ್ ಕೇಸ್ ಬಂದರೆ ಸ್ಟೇರ್ ಕೇಸ್ ಕೆಳಗಡೆ ಬಾತ್ರೂಮ್ ಮಾಡಬಾರ್ದು, ಅದು ದೋಷ ಆಗುತ್ತೆ. ಅದೇ east facing north facing road ಇದ್ದಾಗ ಅದು ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಬಂದರೆ ವಾಯುವ್ಯದಲ್ಲಿ ಬಾತ್ರೂಮ್ ಮಾಡ್ಬೋದು. ಈಶಾನ್ಯ ಅಂದರೆ ಆಗ್ನೇಯ, ಈಶಾನ್ಯ ಅಲ್ಲ, ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಬಂದಾಗ ಯಾವುದೇ ಕಾರಣಕ್ಕೂ ಅದ್ರ ಕೆಳಗಡೆ ನೀರು ಉಪಯೋಗಿಸ್ಬಾರ್ದು, ದಕ್ಷಿಣಕ್ಕೂ ನೀರು ಉಪಯೋಗಿಸ್ಬಾರ್ದು. ಇನ್ನು ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ನಂಬರ್ 1 ತುಂಬ ಚೆನ್ನಾಗಿರೋದು ಅಂದರೆ ಈಸ್ಟ್ ಡೋರ್. ಏನಕ್ಕೆ ಅಂದರೆ ನೋಡ್ರಿ, ನಾವು ಇಲ್ಲಿ ಒಳಗಡೆ ಬಂದರೆ ಈ ದೇವಮೂಲೆ ನಡಿಗೆ ಇದು ನಾನು ಲೈನ್ ಮಾಡಿದ್ದೀನಲ್ವಾ, ಇದನ್ನು ಕ್ರಾಸ್ ಮಾಡ್ಕೊಂಡು ಓಡಾಡಬೇಕು. ನೋಡ್ರಿ, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಡೋರ್ ಕೊಟ್ಟರೆ ನೀವು ಪೂರ್ವ ಈಶಾನ್ಯದಿಂದ ಹಿಂಗೆ ಕ್ರಾಸ್ ಮಾಡ್ಕೊಂಡು ಓಡಾಡ್ತೀರ. ಅದೇ ನೀವು ಸೇಮ್ ಪಶ್ಚಿಮ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ ಫಸ್ಟ್ ಫ್ಲೋರ್ಗೆ ಹೋದ್ರೆ ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಬಂತು, ಈ ಡೋರ್ ಆಗಿ ಬರಲ್ಲ. ಏನಕ್ಕೆ ಅಂದರೆ ನಾವು ಹಿಂಗೆ ಒಳಗಡೆ ಬಂದ ತಕ್ಷಣ ಹಿಂಗೆ ಸ್ಟೇರ್ ಕೇಸ್ ಉಪಯೋಗಿಸ್ತೀವಿ, ಇದು ರಾಂಗ್ ಆಗ್ಬಿಡುತ್ತೆ. ಅವಾಗ ಫಸ್ಟ್ ಫ್ಲೋರ್ ಪಶ್ಚಿಮದಲ್ಲಿ ಇರ್ತಕ್ಕಂಥ ಫಸ್ಟ್ ಫ್ಲೋರ್ಗೆ ಉತ್ತರದ ಬಾಗಿಲು ಬೇಕು. ನೀವು ಎಲ್ಲಾವುದು ಒಂದೇ ಅಪ್ಲೈ ಆಗಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಪಶ್ಚಿಮದ ರೋಡ್ ಫೇಸಿಂಗ್ ನೋಡ್ರಿ, ಇಲ್ಲಿ ಉತ್ತರನೂ ಬಂತು ಪೂರ್ವನೂ ಬಂತು. ಗ್ರೌಂಡ್ ಫ್ಲೋರ್ಗೆ ಒಂಥರ ಬರುತ್ತೆ, ಫಸ್ಟ್ ಫ್ಲೋರ್ಗೆ ಒಂಥರ ಬರುತ್ತೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೆಲ್ಲ ಒಂದೇ ಥರ ಬರುತ್ತೆ. ಗ್ರೌಂಡ್ ಫ್ಲೋರ್ಗೆ ಈಸ್ಟ್ ಡೋರ್ ಆಯಿತು. ನೆಕ್ಸ್ಟ್ ಫಸ್ಟ್ ಸೆಕೆಂಡ್ ಥರ್ಡ್ ಫ್ಲೋರ್ಗೆ ಏನಾಗುತ್ತೆ, ಉತ್ತರ. ಏನಕ್ಕೆ ಅಂದರೆ ಉತ್ತರದ ಬಾಗಿಲು ಹಿಂಗೆ ಆಚೆ ಬಂದ ತಕ್ಷಣ ಈ ದೇವಮೂಲೆ ನಡಿಗೆ ಸ್ಟೇರ್ ಕೇಸ್ ಹಿಂಗೆ ಬಂದ ತಕ್ಷಣ ನಿಮಗೆ ರಿಸಲ್ಟ್ ಬರುತ್ತೆ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾವುದೇ ಕೆಲಸದ ಮೇಲೆ ಹೋಗ್ಲಿ ಅವ್ರಿಗೆ ಸಕ್ಸಸ್ ಆಗ್ತಾ ಇರ್ತದೆ. ನೀವು ಇದನ್ನ ಉಲ್ಟಾ ಮಾಡ್ಕೊಂಡಾಗ ನೀವು ಹೋಗಿದ ಕೆಲಸನೂ ಉಲ್ಟಾ ಆಗ್ತಾ ಇರ್ತದೆ. ನೀವು ಹಳಬ್ರು ಹೇಳ್ತಾರೆ ಹೋಗಿ ಮಣ್ಣು ಹಿಡಿದ್ರು ಬಂಗಾರ ಆಯ್ತಪ್ಪ ಅಂತ. ಏನಕ್ಕೆ ಅಂದ್ರೆ ಅವರು ಈ ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಟ್ಟಾಗ ಅದು ನಮಗೆ ರಿಸಲ್ಟ್ ಕೊಡ್ತಾ ಬರುತ್ತೆ.
ಇನ್ನು ಕೆಲವ್ರು ಏನು ಹೇಳ್ತಾರೆ ಅಂದರೆ, ಸರ್ ನನಗೆ ಉತ್ತರದ ಬಾಗಿಲೇ ಕೊಡಿ ಸರ್, ಯಾರೋ ಜ್ಯೋತಿಷಿಗಳು ಹೇಳ್ಬಿಟ್ಟವ್ರೆ ನನಗೆ ಉತ್ತರದ ಬಾಗಿಲು ಆ ಮುಂಚೆ ಇದ್ದೆ ಆ ಮನೇಲಿ ತುಂಬ ಚೆನ್ನಾಗಿದೆ ಸರ್, ಉತ್ತರದ ಬಾಗಿಲೇ ಕೊಡಿ ಅಂತಾರೆ. ಅವಾಗ ನಾವು ಉತ್ತರದ ಬಾಗಿಲು ಕೊಟ್ಟರೆ ಅವರು ಸಮಾಧಾನಕ್ಕೋಸ್ಕರ. ಆದರೆ ಇಲ್ಲಿ ಮತ್ತೆ ಈ ಹಾಲಲ್ಲಿ ಇನ್ನೊಂದು ಡೋರ್ ಕೊಡ್ತೀವಿ ನಾವು. ಯಾಕೆಂದರೆ ಈ ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆದರೆ ನಮಗೆ ಈ ಡೋರಲ್ಲಿ ಓಡಾಡಿದ್ರೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಅವ್ರ ಸಮಾಧಾನಕ್ಕೋಸ್ಕರ ಉತ್ತರದಲ್ಲಿ ಕೊಡ್ತೀರಿ, ವಾಸ್ತುಗೆ ಬರಬೇಕು ಅಂತ ಪೂರ್ವದಲ್ಲಿ ಕೊಡ್ತೀರಿ. ಈ ಡೋರಲ್ಲಿ ಮನೆಗೆ ಬರ್ತಕ್ಕಂಥ ನೆಂಟರು ಅಂದರೆ ಕಂಡೋರ್ಗೋಸ್ಕರ ಉತ್ತರದ ಬಾಗಿಲಾಗುತ್ತೆ. ಈ ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ನಾವು ಚೆನ್ನಾಗಿರ್ಬೇಕು ಅಂದರೆ ಇಲ್ಲಿ ಪೂರ್ವದಲ್ಲಿ ಬಾಗಿಲು ಕೊಟ್ಕೊಬೇಕು. ನಾವು ಇಲ್ಲಿ ಏನಾಗುತ್ತೆ ಅಂದರೆ ಒಬ್ಬೊಬ್ರು ಕೇಳ್ತಾರೆ, ಸರ್ ನನಗೆ ಉತ್ತರದ ಬಾಗಿಲು ಕೊಡಿ, ಪೂರ್ವದ ಬಾಗಿಲು ಕೊಡಿ ಅಂತ. ಆ ರೀತಿ ಎಲ್ಲ ಅದು ನಮಗೆ ರೋಡ್ ಫೇಸಿಂಗ್ ಎಲ್ಲಿ ಬರುತ್ತೆ, ಸ್ಟೇರ್ ಕೇಸ್ ಎಲ್ಲಿ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇರ್ತದೆ ಮೇನ್ ಡೋರ್. ನಾವು ಎಲ್ಲ ಮನೇಲಿ 4 ಜನ ಇದ್ರೆ 4 ಜನ ಹೆಸ್ಗೂ ಕೊಡೋಕ್ಕಾಗಲ್ಲ. ದೇವ್ ಮೂಲ್ಯ ಬಳಸ್ಕೊಂಡು ಓಡಾಡೋ ಥರ ನಾವು ಡೋರ್ ಕೊಟ್ಬಿಟ್ರೆ ನಾಲ್ಕಲ್ಲ ಆ ಮನೇಲಿ 10 ಜನ ಇದ್ರು 10 ಜನನೂ ಹೊರಗಡೆ ಹೋದ್ರೆ ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಮನೆಗೆ ಬರೋ ಥರ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರ ಹೆಸ್ರಿಗೆ ಒಂದೊಂದು ಡೋರ್ ಕೊಡೋಕ್ಕಾಗಲ್ಲ. ಸ್ಟೇರ್ ಕೇಸು ರೋಡ್ ಫೇಸಿಂಗ್ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ, ಮೇನ್ ಡೋರ್ ಅದೇ ರೀತಿ ಉಚ್ಚ ಸ್ಥಾನದಲ್ಲಿ ಚೇಂಜ್ ಆಗ್ತಾ ಇರ್ತದೆ. ಈಗ ನಮ್ಮ ಮನೆಗೆ ಎಲ್ಲಿ ನೀರು ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬಾರ್ದು, ಎಲ್ಲಿ ಉಪಯೋಗಿಸಿದ್ರೆ ಏನಂತ ತಿಳ್ಕೊಳ್ಳೋಣ. ಫಸ್ಟ್ ನೋಡ್ರಿ, ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ, ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ, ಆ ರೀತಿ ಇರುತ್ತೆ. ಅದೇ ಆಗ್ನೇಯದಲ್ಲಿ ಖರ್ಚು ಮಾಡಿದ್ರೆ, ನಮ್ಮ ಸೈಟಲ್ಲಿ ಆಗ್ಬೋದು, ನಮ್ಮ ಮನೇಲಿ ಆಗ್ಬೋದು, ಆಗ್ನೇಯದಲ್ಲಿ ನೀರು ಖರ್ಚು ಮಾಡಿದ್ರೆ ಹಾಸ್ಪಿಟ್ಲ್ ಖರ್ಚು, ಮನೆ ಒಳಗಡೆ ಒಬ್ರ ಮಾತು ಒಬ್ರು ಕೇಳಲ್ಲ, ಅತ್ತೆ ಸೊಸೆ ಗಲಾಟೆ, ಮಗನು ಹೆಂಡತಿ ಮಾತು ಕೇಳಲ್ಲ, ಈ ಥರ ಇರುತ್ತೆ. ಮತ್ತು ಆಗ್ನೇಯದಲ್ಲಿ ನೀರು ಖರ್ಚು ಮಾಡಿದ್ರೆ ಸಾಲ ಮಾಡ್ತಾರೆ. ಅದೇ ರೀತಿ ನೋಡ್ರಿ, ನೈಋತ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಕೆಲವ್ರು ಏನು ಮಾಡ್ತಾರೆ, ಸಾಮಾನು ತೊಳೆಯೋಕ್ಕೆ, ಬಟ್ಟೆ ಒಗೆಯೋದಕ್ಕೆ ಈ ನೈಋತ್ಯದಲ್ಲಿ ಹಾಕೊಂಡ್ಬಿಡ್ತಾರೆ. ಇಲ್ಲಾಂದರೆ ಟೆರೆಸ್ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಲ್ಲಿರುತ್ತೆ ನೈಋತ್ಯದಲ್ಲಿ, ಓವರ್ ಹೆಡ್ ಟ್ಯಾಂಕ್ ಇಲ್ಲಿ ಇರ್ಬೋದು ಮೇಲೆ, ಆದರೆ ಓವರ್ ಹೆಡ್ ಟ್ಯಾಂಕ್ ಇರೋ ಜಾಗದಲ್ಲಿ ಬಟ್ಟೆ ಒಗೆಯೋದು ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಬಿಡ್ರಿ. ಸೌತ್ ವೆಸ್ಟ್ ಕಾರ್ನರಲ್ಲಿ ಯಾರ್ಯಾರು ನೀರು ಉಪಯೋಗಿಸ್ತೀರಾ ಅವರೆಲ್ಲರೂ ಸಾಲ ಮಾಡ್ತಾರೆ. ಅದೇ ರೀತಿ ನೋಡ್ರಿ, ವಾಯುವ್ಯದಲ್ಲಿ ಎಷ್ಟು ನೀರು ಖರ್ಚು ಮಾಡ್ತಾರೆ ಅಷ್ಟು ದುಡ್ಡು ಉಳಿಸ್ತಾರೆ. ಹಂಗಾಗಿ ಮ್ಯಾಕ್ಸಿಮಮ್ ನೀವು ವಾಯುವ್ಯದಲ್ಲಿ ನೀರು ಖರ್ಚು ಮಾಡೋ ಥರ ವ್ಯವಸ್ಥೆ ಮಾಡ್ಕೊಳ್ರಿ. ಇನ್ನು ಇಲ್ಲಿ ಕಿಟಕಿಗಳ ವಿಚಾರಕ್ಕೆ ಬಂದರೆ ಯಾವುದೇ ರೂಮಲ್ಲಾಗಲಿ ಇದು ರೂಲ್ಸು ಅಪ್ಲೈ ಆಗುತ್ತೆ. ನೋಡ್ರಿ, ಅಡುಗೆ ಮನೆಯಲ್ಲಿ ಇಲ್ಲಿ ಶಿಂಕ್ ಬರುತ್ತೆ. ಈ ಶಿಂಕ್ ಏನು ಬರುತ್ತೆ, ಈ ಶಿಂಕ್ ಹತ್ರ ಒಂದು ವಿಂಡೋ ಬರಬೇಕು. ಮತ್ತು ಈ ಅಗ್ನಿಮೂಲೆಯಲ್ಲಿ ಎಲ್ಲೂ ಕೊಡಬಾರ್ದು. ಈ ಅಡುಗೆ ಮನೆಯಲ್ಲಿ ಪೂರ್ವ ಈಶಾನ್ಯದಲ್ಲಿ ಒಂದು ವಿಂಡೋ, ದಕ್ಷಿಣದಲ್ಲಿ ನಿಮಗೆ ಬೇಕಿದ್ದರೆ, ಅವಶ್ಯಕತೆ ಇದ್ದರೆ, ಯಾಕೆಂದರೆ ದಕ್ಷಿಣದಲ್ಲಿ ಜಾಸ್ತಿ ಗಾಳಿ ಬೆಳಕು ಒಳಗಡೆ ಬರಬಾರ್ದು. ಇಲ್ಲ ಸರ್ ನಮ್ಗೆ ಸ್ವಲ್ಪ ಬೇಕು ಅನ್ನೋ ಆಗಿದ್ರೆ ದಕ್ಷಿಣ ಈ ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಕೊಡಬೇಕು. ಅದೇ ರೀತಿ ನೋಡ್ರಿ, ಇದು ಮಾಸ್ಟರ್ ಬೆಡ್ರೂಮು, ದಕ್ಷಿಣ ಪೂರ್ತಿ ಸೌತ್ ಈಸ್ಟ್ ಕಾರ್ನರಲ್ಲಿ ವಿಂಡೋ.
ಕೆಲವ್ರು ಏನು ಮಾಡ್ತಾರೆ, ಮಧ್ಯಭಾಗ ತೊಗೊತಾರೆ, ತೊಗೊಬಾರ್ದು. ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಬರಬೇಕು ಈ ರೂಮ್ಗೆ, ದಕ್ಷಿಣ ಆಗ್ನೇಯ. ಅದೇ ರೀತಿ ಇದು ಪಶ್ಚಿಮ ವಾಯುವ್ಯ, ಇಲ್ಲಿ ವಿಂಡೋ ಬರಬೇಕು. ಎಲ್ಲಂದ್ರಲ್ಲಿ ಕೊಡಬೇಡಿ, ಎಲ್ಲರೂ ಸೆಂಟ್ರಲ್ ಕೊಡ್ತಾರೆ, ಆ ಥರ ಮಾಡಬಾರ್ದು. ಮತ್ತು ಈ ರೂಮಲ್ಲಿ ನೋಡ್ರೆ ಪಶ್ಚಿಮ, ಇದು ಪಶ್ಚಿಮ ವಾಯುವ್ಯದಲ್ಲಿ ಒಂದು ವಿಂಡೋ, ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ಒಂದು ವಿಂಡೋ ಬರೋ ಥರ ನೋಡ್ಕೊಬೇಕು. ಇನ್ನು ನೆಕ್ಸ್ಟು ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್, ಇಲ್ಲಿ ಬೆಡ್ರೂಮ್ ಬಂತು ಅಂದರೆ ವಾಯುವ್ಯದಲ್ಲಿ ಬಾತ್ರೂಮ್ ಬರಲೇಬೇಕು. ಬಂದಿಲ್ಲ ಅಂದರೆ ಆ ರೂಮಲ್ಲಿ ಇರೋರು ಆ ಮನೇಲಿ ಇರೋದಿಲ್ಲ. ಹಂಗಾಗಿ ನಾರ್ತು ವೆಸ್ಟ್ ಕಾರ್ನರಲ್ಲಿ ಏನು ರೂಮ್ ಬರುತ್ತೆ ಅದರಲ್ಲಿ ಬಾತ್ರೂಮ್ ಇರೋ ಥರ ನೋಡ್ಕೊಳ್ಳಿ. ಆ ಬಾತ್ರೂಮಲ್ಲಿ ಉತ್ತರಕ್ಕೆ ವಿಂಡೋ ಕಂಪಲ್ಸರಿ ಬರಲೇಬೇಕು. ನೆಕ್ಸ್ಟ್ ನಮ್ಗೆ ಹಾಲಲ್ಲಿ ಬಂದರೆ ನೋಡ್ರಿ, ಇದು ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂತು, ಇಲ್ಲಿ ವಿಂಡೋ ಒಂದೋ ಎರಡೋ ಜಾಗ ಎಷ್ಟಿದೆ ಮ್ಯಾಕ್ಸಿಮಮ್ is to ನಾರ್ತಿಂದ ಗಾಳಿ ಬೆಳಕು ಬರೋ ಥರ ಕೊಡಿ. ಅದೇ ರೀತಿ ನೋಡ್ರಿ, ಉತ್ತರದಲ್ಲಿ ಕುತ್ತು ಬರ್ದಿರೋ ಥರ ನೋಡಿಕೊಂಡು ನಿಮಗೆ ಎಷ್ಟು ಜಾಗ ಇದೆಯೋ ಅಷ್ಟು ಜಾಗದಲ್ಲಿ ಕಿಟಕಿಗಳನ್ನ ಕೊಡ್ತಾ ಹೋದಾಗ ನಮ್ಮ ಮನೆ ಒಳಗಡೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರ್ತಾ ಇರುತ್ತೆ. ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಇದು ಮನೆ ಈ ರೀತಿ ಮಾಡ್ಕೊಂಡ್ಬಿಡ್ತೀರಾ, ಇಲ್ಲಿ ಅಂಗಡಿ ಮನೆ ಮಾಡ್ತೀರಾ. ಈ ಥರ ಪಶ್ಚಿಮದ ರೋಡ್ ಫೇಸಿಂಗ್ ಅಂಗಡಿ ಮನೆ ಮಾಡ್ತೀರಾ. ಈ ಮನೆಯಿಂದ ಅಂಗಡಿ ಮನೆಗೆ ಕೆಲವರು ಎಂಟ್ರೆನ್ಸ್ ಇಟ್ಕೊತಾರೆ. ಅದನ್ನ ನೋಡ್ರಿ, ಈ ಟೋಟಲ್ ಭಾಗದಲ್ಲಿ ಪಶ್ಚಿಮ ವಾಯುದಲ್ಲಿ ಇರ್ತಕ್ಕಂಥ ಅಂಗಡಿ ಮನೆ ಏನಾದರೂ ಈ ಸ್ವಂತದವ್ರು ಮಾಡ್ಕೊಂಡ್ರೆ ಈ ಅಂಗಡಿ ಮನೆ ಮಾತ್ರ ಮಾಡ್ಕೊಬೇಕು, ಬೇರೆ ಇದು ಯಾವುದು ಮಾಡ್ಕೊಬಾರ್ದು. ಇವೆಲ್ಲ ಬಾಡಿಗೆ ಕೊಟ್ಟು ಪಶ್ಚಿಮ ವಾಯುವ್ಯದಲ್ಲಿರ್ತಕ್ಕಂಥದ್ದು, ಪಶ್ಚಿಮ ವಾಯುವ್ಯ ಬೆಳೆದ್ರೆ ಒಳ್ಳೆಯದು, ಉಚ್ಚ ಸ್ಥಾನ ಇದು. ಹಾಗಾಗಿ ಇಲ್ಲಿಂದ ನೋಡಿ ಮೇನ್ ಡೋರ್ ಇಲ್ಲಿ ಕೊಟ್ಟರೆ ನಮಗೆ ಅಂಗಡಿ ಮನೆಗೆ ಇಲ್ಲಿಂದ ಗಾಳಿ ಬೆಳಕು ಜಾಸ್ತಿ ಬರುತ್ತೆ. ಅದು ಈ ಅಂಗಡಿಯಿಂದ ಈ ಮನೆ ಒಳಗಡೆ ಪಾಸ್ ಆಗುತ್ತೆ. ಇದು ಉಚ್ಚ ಸ್ಥಾನ. ಇದು ಬಿಟ್ಟು ಈ ಕಡೆ ಅಂಗಡಿ ಮನೆ ಎಷ್ಟೇ ಇರಲಿ, ಅಂಗಡಿ ಮನೆ ಮಾಡ್ಬೋದು, ಮಾಡಬಾರ್ದು ಅಂತಲ್ಲ, ಆ ಮನೆಯಲ್ಲಿರೋರು ಆ ಅಂಗಡಿ ಮನೆನ ಉಪಯೋಗಿಸ್ಬಾರ್ದು. ಸೊ ಈ ವಿಡಿಯೋದಲ್ಲಿ ಪಶ್ಚಿಮದ ರೋಡ್ ಫೇಸಿಂಗ್ ಇರ್ತಕ್ಕಂಥ ನಿವೇಶನ ಸೈಟ್ಗೆ ಯಾವ ಥರ ಬರಬೇಕು ಅಂತ ತಿಳ್ಕೊಂಡ್ರಿ. ಸಿಂಪಲ್ ಇಷ್ಟೇ. ಉತ್ತರ ಮತ್ತು ಪೂರ್ವ ಭಾರ ಇರಬಾರ್ದು, ದಕ್ಷಿಣ ಮತ್ತು ಪೂರ್ವ ಭಾರ ಇರಬೇಕು. ಉತ್ತರ ಮತ್ತು ಪೂರ್ವಕ್ಕೆ ಡೌನ್ಗೆ ಇಳಿಬೇಕು, ಇಳಿದಿದ್ರೂ ಪರವಾಗಿಲ್ಲ, ಉತ್ತರ ಮತ್ತು ಪೂರ್ವಕ್ಕೆ ಹತ್ತಬಾರ್ದು. ಅದೇ ರೀತಿ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಡೌನ್ಗೆ ಇಳಿಬಾರ್ದು, ಹತ್ತಿದ್ರೆ ತುಂಬ ಒಳ್ಳೆಯದು. ಹತ್ತದಿದ್ರೂ ಪರವಾಗಿಲ್ಲ, ಡೌನ್ಗೆ ಇಳಿಯೋ ಥರ ಮಾಡ್ಕೊಬೇಡಿ. ಉತ್ತರದಿಂದ ಪೂರ್ವದಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಒಳಗಡೆ ಬರಲಿ, ದಕ್ಷಿಣದಿಂದ ಪಶ್ಚಿಮದಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಒಳಗಡೆ ಬರ್ದಿರೋ ಹಾಗೆ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು, ನಿಮ್ಮಲ್ಲಿ ಯಾರಾದರೂ ನಿಮ್ಮ ರಿಲೇಟಿವಲ್ಲಾಗಲಿ ಫ್ರೆಂಡ್ ಸರ್ಕಲಲ್ಲಾಗಲಿ ಯಾರಾದರೂ ಮನೆ ಕಟ್ಟಬೇಕು ಅಂತ ಇದ್ದರೆ, ಇಲ್ಲ ಮನೆ ಕಟ್ತಾ ಇದ್ದರೆ, ಇಲ್ಲ ಅವರು ಹೊಸ್ದಾಗಿ ಕಟ್ಟಿ ಏನೋ ಪ್ರಾಬ್ಲಮ್ ಆಗಿದೆ ಈ ರೀತಿ ಇಲ್ಲ, ಇದು ಬಿಟ್ಟು ಬೇರೆ ಇನ್ನೇನೋ ಪ್ರಾಬ್ಲಮಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವರು ನಾವು ಏನಾದರೂ ಹೇಳೋಕ್ಕೋದ್ರೆ ಅವ್ರು ಕೇಳಲ್ಲ. ಒಂದು ವಿಡಿಯೋ ಕಳಿಸಿದ್ರೆ ಅವ್ರು ಅವಾಗ ಅಬ್ಸರ್ವ್ ಮಾಡ್ತಾರೆ, ಹೌದಲ್ವಾ ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ ಅಂತ ತಿಳ್ಕೊತಾರೆ. ಅವ್ರು ಚೇಂಜ್ ಸಣ್ಣ ಪುಟ್ಟ ಏನೇನು ದೊಡ್ಡದಾಗಿ ಚೇಂಜ್ ಮಾಡ್ಕೊಳಕ್ಕಾದರೆ ತುಂಬ ಸಂತೋಷ. ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊತೀರಂದರೆ ಸಣ್ಣ ಪುಟ್ಟ ಪಾಸಿಟಿವ್ ಬರ್ತದೆ. ಅವ್ರಿಗೆ ಏನೇ ಪಾಸಿಟಿವ್ ಬಂದರೂ ನಿಮಗೆ ಅದರಲ್ಲಿ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ನಿಮಗೂ ಶೇರ್ ಆಗ್ತದೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ.
ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಅವರು ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಆದಷ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ಎಲ್ಲರಿಗೂ ತಿಳಿಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಖಂಡಿತ ಆದಷ್ಟು ಬೇಗ ಸಿಗೋಣ. ನಮಸ್ಕಾರ.